ಗುಬ್ಬಕ್ಕ ಮತ್ತು ಕಾಗಕ್ಕನ ನಡುವೆ ತುಂಬಾ ಒಳ್ಳೆಯ ಸ್ನೇಹ ಬಾಂಧವ್ಯ ಇತ್ತು. ಬದಲಾದ ಜಗತ್ತಿನ ಜೊತೆ ಹೊಂದಿಕೊಂಡ ಗುಬ್ಬಕ್ಕ ತನ್ನ ಗಚ್ಚಿನ ಮನೆಯ ಮೇಲೆ ಮೊಬೈಲ್ ಟವರ್ ಹಾಕಿಸಿಕೊಂಡಿತ್ತು. ಗುಬ್ಬಕ್ಕನಂತೆ ಕಾಗಕ್ಕನೂ ತನ್ನ ಮಣ್ಣಿನ ಮನೆಯ ಮೇಲೆ ಟವರ್ ಒಂದನ್ನು ಹಾಕಿಸಿಕೊಂಡಿತ್ತು. ಈ ಮೊಬೈಲ್ ಟವರ್ಗಳಿಂದ ಗುಬ್ಬಕ್ಕ ಕಾಗಕ್ಕ ಇಬ್ಬರಿಗೂ ಒಳ್ಳೆಯ ಆದಾಯ ಬರುತ್ತಿತ್ತು. ಇದರಿಂದ ಜೀವನ ನಿರ್ವಹಣೆ ಸುಲಭವಾಗಿತ್ತು. ಅಲ್ಲದೆ ಮೊಬೈಲ್ ಕಂಪನಿಗಳು ಅನ್ಲಿಮಿಟೆಡ್ ಡಾಟಾ ಒದಗಿಸಿದ್ದವು. ಹೀಗಿರುವಾಗ ಮಳೆಗಾಲದ ಒಂದು ದಿನ ಜೋರು ಮಳೆ ಗಾಳಿಯ ಅಬ್ಬರದಿಂದ ಕಾಗಕ್ಕನ ಮಣ್ಣಿನ ಮನೆಯ ಮೇಲಿದ್ದ ಟವರ್ ದೊಪ್ಪನೆ ಬಿದ್ದು ಬಿಟ್ಟಿತು. ಮನೆಯೂ ಕೊಚ್ಚಿ ಹೋಯಿತು. ನೆಟ್ ಇಲ್ಲದ ಕಾಗಕ್ಕ ತುಂಬಾ ಪಡಿಪಾಟಲುಪಟ್ಟು ಗುಬ್ಬಕ್ಕನ ಮನೆಗೆ ಹೋಗಿ ಸಹಾಯ ಪಡೆಯಲು ನಿರ್ಧರಿಸಿತು. ಅಂದಿನಂತೆಯೇ ಇವತ್ತು ಕೂಡ ಗುಬ್ಬಕ್ಕನ ಮನೆಯ ಮುಂದೆ ನಿಂತ ಕಾಗಕ್ಕ, ಗುಬ್ಬಕ್ಕ ಗುಬ್ಬಕ್ಕ, ಕದ ತೆಗಿ ಅಂತ ಕೂಗಿತು. ಆಗ ಗುಬ್ಬಕ್ಕ, ಸ್ವಲ್ಪ ತಡಿಯವ್ವ ಕಾಗಕ್ಕ, ನನ್ನ ಗಂಡ ಡಾಕ್ಯುಮೆಂಟ್ಸ್ ರೆಡಿ ಮಾಡ್ತಾ ಇದಾರೆ ಅಂದಿತು. ಚಡಪಡಿಸುತ್ತಿದ್ದ ಕಾಗಕ್ಕ ತಡೆದುಕೊಳ್ಳಲಾರದೆ ಮತ್ತೆ, ಗುಬ್ಬಕ್ಕ ಗುಬ್ಬಕ್ಕ ಕದ ತಗಿ ಎಂದು ಕೂಗಿತು. ಸ್ವಲ್ಪ ತಡ್ಕಳವಾ ಕಾಗಕ್ಕ, ನನ್ನ ಮಕ್ಕಳು ಆನ್ಲೈನ್ ಗೇಮ್ ಆಡ್ತಾ ಇದಾರೆ ಅಂದಿತು. ಮಳೆ ಗಾಳಿಯ ರಭಸ ಹೆಚ್ಚಾಗಿ ಕಾಗಕ್ಕನಿಗೆ ಹಿಂಸೆಯಾಗತೊಡಗಿತು. ಅಳುವ ದನಿಯಲ್ಲಿ ಕಾಗಕ್ಕ, ಏ ಗುಬ್ಬಕ್ಕ ಕದ ತಗಿಯವ್ವ, ಬಾಳ ತ್ರಾಸ ಆಗ್ತಾ ಐತಿ ಅನ್ನುತ್ತಿದಂತೆ ಗುಬ್ಬಕ್ಕ ಬಂದು ಕದ ತೆಗೆದು, ಏನವ್ವ ಕಾಗಕ್ಕ ನಿಂದು ಸಮಸ್ಯೆ, ಮತ್ತೂ ಮನೆ ಬಿತ್ತಾ ಅಂತ ಕೇಳುತ್ತಿದ್ದಂತೆ ದಡದಡನೆ ಒಳಬಂದ ಕಾಗಕ್ಕ ತುಂಬಾ ಹಸಿದಿದ್ದರಿಂದ ಸಿಕ್ಕ ಸಿಕ್ಕಿದ್ದನ್ನು ತಿಂದು ಗುಬ್ಬಕ್ಕನೊಡನೆ ಮಾತಿಗೆ ಕುಳಿತಿತು. ಇಲ್ಲ ಗುಬ್ಬಕ್ಕ, ಹಳೆಯದನ್ನೆಲ್ಲ ಮನಸ್ಸಿನ್ಯಾಗ ಇಟ್ಕೋಬ್ಯಾಡ ಎಂದಿತು ಕಾಗಕ್ಕ. ಅದಕ್ಕೆ ಗುಬ್ಬಕ್ಕ ಬೇಸರ ತೋರಿಸಿಕೊಳ್ಳದೆ, ಇರಲಿ ಬಿಡವ ಕಾಗಕ್ಕ, ಆಗಿದ್ದು ಆಗಿ ಹೋಯಿತು, ಈವಾಗ ಡಾಟಾ ಪ್ಯಾಕ್ಗೆ ಏನು ವ್ಯವಸ್ಥೆ ಮಾಡಿಕೊಂಡಿ ಅದನ್ನು ಹೇಳು. ನೀನಿರುವಾಗ ನನಗೇನು ಚಿಂತಿ ಗುಬ್ಬಕ್ಕ ಅನ್ನಬೇಕೇ ಕಾಗಕ್ಕ. ಅಲೆಲೆಲೆ ಮತ್ತೂ ಬುಡಕ್ಕೆ ಬಂದ್ಲು ಕಾಗಕ್ಕ ಅಂದುಕೊಂಡ ಗುಬ್ಬಕ್ಕ, ಸರಿ ಬಿಡವಾ, ಮಾತಿನ್ಯಾಗ ಹೊತ್ತೋಗಿದ್ದೇ ಗೊತ್ತಾಗಲಿಲ್ಲ, ನಡಿಯವಾ ಮಲಗು. ಅಲ್ಲವಾ ಗುಬ್ಬಕ್ಕ ನನ್ನ ನಂಬು, ಇಂತಹ ಬಿರುಗಾಳಿ ಮಳ್ಯಾಗ ಯಾರಾರಯರಿಗೆ ಏನೇನಾಗೈತೋ ಏನೋ, ಒಂದಿಷ್ಟು ಚಾಟ್ ಮಾಡಬೇಕಿತ್ತು ಅಂತ ರಾಗ ಎಳೆದಳು ಕಾಗಕ್ಕ. ಏನು ಮಾಡಿದರೂ ಬಿಡ್ಲೊಲ್ಲದ ಕಾಗಕ್ಕನಿಗೆ, ಸರಿ ಆಯಿತು, 2G room ಬೇಕಾ, 3G room ಬೇಕಾ, 4G ಬೇಕವಾ ನಿನಗೆ, 2Gನೇ ಸಾಕು ಬಿಡು ಗುಬ್ಬಕ್ಕ ಅಂದ ಕಾಗಕ್ಕ ರೂಮ್ ಸೇರಿಕೊಂಡಿತು. ಗುಬ್ಬಕ್ಕ ನಿದ್ರೆಗೆ ಜಾರಿದ ಸ್ವಲ್ಪೇ ಹೊತ್ತಿಗೆ ಎಚ್ಚರಾಯಿತು. ಕಾಗಕ್ಕನ ರೂಮಿನಿಂದ ಲೈಟ್ ಕಂಡು, ಏನವ ಕಾಗಕ್ಕ ಇನ್ನೂ ಮಲಗಿಲ್ಲೇನು? ಇಲ್ಲ ಗುಬ್ಬಕ್ಕ, ದನ ಕಾಯೋ ಹುಡುಗ್ರು ಒಂದು ಸಿಮ್ ಕೊಟ್ಟಿದ್ರು, ಕನೆಕ್ಟ್ ಆಗವಲ್ದು ಎಂದು ಹೇಳುತ್ತಾ ತುಟಿ ಕಚ್ಚಿಕೊಂಡಿತು ಕಾಗಕ್ಕ. ಮತ್ತೊಮ್ಮೆ ಗುಬ್ಬಕ್ಕನಿಗೆ ಎಚ್ಚರಾದಾಗ ಕಾಗಕ್ಕನ ರೂಮಿನಿಂದ ಮತ್ತೆ ಬೆಳಕು. ಅಯ್ಯೋ ಕಾಗಕ್ಕ ಮಲಗವ, ಏನ್ ನೆಟ್ ಯೂಸ್ ಮಾಡ್ತೀಯವ ನೀನಂತೂ, ಕಾಗಕ್ಕನ ಉತ್ತರ ಸಿದ್ಧವಿತ್ತು.
ಇಲ್ಲ ಗುಬ್ಬಕ್ಕ, ಈಗ ಕನೆಕ್ಟ್ ಆಯ್ತು. ಮಕ್ಕಂತೀನಿ ಬಿಡು. ಎಂದಿನಂತೆಯೇ ಬೆಳಕು ಹರಿಯುತ್ತಿದ್ದಂತೆ ಕಾಗಕ್ಕ ಎದ್ದು ಹಾರಿ ಹೋಯಿತು. ಗುಬ್ಬಕ್ಕ ಸಣ್ಣದೊಂದು ಅನುಮಾನದಿಂದಲೇ ತನ್ನ ಡಾಟಾ ಚೆಕ್ ಮಾಡಿಕೊಂಡಳು. ಕಾಗಕ್ಕ ಬಳಸಿಕೊಂಡ ನೆಟ್ ಡಿಟೇಲ್ಸ್ ನೋಡಿ ತುಂಬಾ ನೊಂದಿಕೊಂಡಿತು. ಕಾಗಕ್ಕ ಅದ್ಯಾವ ಮಾಯೆಯಿಂದ ಗುಬ್ಬಕ್ಕನ ವೈಫೈ ಪಾಸ್ವರ್ಡ್ ತಿಳಿದಿದ್ದಳೋ ಏನೋ, ಬಹಳಷ್ಟು ಡಾಟಾ ಬಳಸಿಕೊಂಡು ಹಾರಿ ಹೋಗಿದ್ದಳು. ಕಾಲ ಬದಲಾದರೂ ಕಾಗಕ್ಕ ಬದಲಾಗಲಿಲ್ಲ ಎಂದುಕೊಂಡ ಗುಬ್ಬಕ್ಕ ಮನಸ್ಸಿನಲ್ಲೇ ನಕ್ಕಳು.